ಅದು ಎರಡನೇದು ಟೂರಿಸಂ ಅಂಡ್ ಡೆವಲಪ್ಮೆಂಟು ಇಲ್ಲ, ಅವರು ಟೂರಿಸಂ ಡೆವಲಪ್ಮೆಂಟು ಅವ್ರು ಕೊಡೋದೇ ಅನುದಾನ ಕಡಿಮೆ, ದುಡ್ಡು ಕೊಟ್ಟಿಲ್ಲ ಟೂರಿಸಂಗೆ, ಡೆವಲಪ್ ಆಗಿಲ್ಲ, ಮಂಗಳೂರು ಬೀಚ್ಗಳಾಗಿಲ್ಲ, ಮಲೆನಾಡು ಪ್ರದೇಶ ಆಗಿಲ್ಲ, ದೇವಸ್ಥಾನಗಳಾಗಿಲ್ಲ. ಅರ್ಜಿ ಕೊಟ್ಟರೆ ಇಲ್ಲಿ ನಮ್ಮ ಮಂತ್ರಿಗಳು ರೆಡಿಮೇಡ್ ಉತ್ತರ, ಮುಂದಿನ ಸಮಯ ನೋಡಿ ಪರಿಶೀಲನೆ ಆಗೋದು, ಮುಂದೆ ಅನುದಾನವನ್ನು ಕೊಡಲಾಗೋದು ಎಲ್ಲ. ಇಲ್ಲಿ ನೋಡಿ, 381 ಕೋಟಿ ಬಳಕೆಯಾಗಿರುವ ಅನುದಾನ 127 ಕೋಟಿ 127.80. ಬಳಕೆ ಮಾಡದೇ ಇರೋದೆಷ್ಟು ಅಂದರೆ 253.12. 253 ಕೋಟಿ ಬಳಕೆನೇ ಮಾಡಿಲ್ಲ. ಅಂದರೆ 66% ದುಡ್ಡನ್ನ ಯೂಸೇ ಮಾಡಿಲ್ಲ ಇವರು. ಆ ಇಲಾಖೆನ ಯಾಕೆ ಇಟ್ಕೊಂಡಿದ್ದೀರಾ? ಮುಚ್ಚಾಕಿ. ಏನ್ ಬೇಕು ಈಗ? ದುಡ್ಡು ಬಳಕೆ ಆಗಿಲ್ಲ ಅಂತ ಹೇಳಿದ್ಮೇಲೆ ಆ ಇಲಾಖೆಗೆ ಏನಕ್ಕೆ ಬೇಕು? ಇದ್ರ ನಾನು ಅದನ್ನೇ ಈ ಫುಡ್ ಅಂಡ್ ಸಿವಿಲ್.